ರಮ್ಯಾ ಅವರ ಕಾಶ್ಮೀರ ಪ್ರವಾಸ. ಲೇಹ್ ಹೇಗಿದೆ? Ramya's Kashmir Trip. Leh Travel Vlog. ಶಿಯ ಸ್ವರ್ಗ ಎಂದು ಅರ್ಥವಾದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಮತ್ತು ಅಟ್ಟಹಾಸ ಮೆರೆದಾಗ ಜನರು ಮತ್ಯಾವಾಗ ಅಲ್ಲಿನ ಸೌಂದರ್ಯ ಸವಿಯಲು ಹೋಗುತ್ತಾರೆ. ಆದರೆ ಇಂತಹ ಸೌಂದರ್ಯ ಕಾಣುವ ಮುಂದೆ ಸ್ಥಿತಿಯನ್ನು ದೊಡ್ಡಿಸುವುದು ಬಹಳ ಸಮಯ ಬೇಕಾಗಬಹುದು ಎಂಬ ಅಭಿಪ್ರಾಯಗಳು ವ್ಯಕ್ತವಾಗಿದ್ದವು. ಆತಂಕದ ದೂರದಿಂದ ಪ್ರವಾಸಿಗರು ಆಶಾಶ್ರುತಾಗಿದ್ದರಲ್ಲಿ ಈಗ Sandalwood Queen ರಮ್ಯಾ ಕಾಶ್ಮೀರದ ಲೇಹ್ನಲ್ಲಿ ಪ್ರವಾಸ ಎಂಜಾಯ್ ಮಾಡುತ್ತಿದ್ದಾರೆ. ಅಲ್ಲಿಂದಲೇ ತಮ್ಮ ಪ್ರವಾಸದ ಅನುಭವವನ್ನು ಲವಲವಿಕೆಯೊಂದಿಗೆ ಹಂಚಿಕೊಂಡಿದ್ದಾರೆ. ಪಹಲ್ಗಾಮ್ ದಾಳಿ ನಂತರದ ಲೇಹ್ ಹೇಗಿದೆ? ಶಾಂತಿಯುತವಾಗಿದೆ. ಕೆಲವೇ ಭಾರತೀಯರು, ವಿದೇಶಿಯರು ಪ್ರವಾಸದಲ್ಲಿದ್ದಾರೆ. ವ್ಯಾಪಾರ ವಹಿವಾಟು ಎಂದಿನಂತಿದೆ. ಆದರೆ ಲೇಹ್ಗೆ ವಿಮಾನದಲ್ಲಿ ಹೋಗುವಾಗ ನೋಡಲು ಸಿಗುತ್ತಿದ್ದ ಹಿಮಾಲಯದ ನೋಟ ಈಗ ನೋಡಲು ಸಿಗುವುದಿಲ್ಲ. ಭದ್ರತೆಯ ಕಾರಣಕ್ಕೆ ವಿಮಾನದ ಕಿಟಕಿಗಳನ್ನು ಮುಚ್ಚಲಾಗಿದೆ. ಅಲ್ಲೀಗ ಎಲ್ಲವೂ ಸಹಜವಾಗಿದೆಯಾ? ಎಲ್ಲವೂ ಮೊದಲಿನಂತೆಯೇ ಆಗುತ್ತಿದೆ. ಇಲ್ಲಿ ಎಲ್ಲವೂ ಪ್ರವಾಸಿಗರ ಮೇಲೆ ಅವಲಂಬಿತವಾಗಿರುವುದರಿಂದ ಸುಂದರ ತಾಣ ಲೇಹ್ಗೆ ಭೇಟಿ ನೀಡುವಂತೆ ಜನರಿಗೆ ಸಲಹೆ ನೀಡುತ್ತೇನೆ. ಎಂದಿನಂತೆ ಮಾರುಕಟ್ಟೆ ತೆರೆದಿದ್ದು ಜನರ ಓಡಾಟ ಸಹಜ ಸ್ಥಿತಿಗೆ ಬಂದಿದೆ. ಹೋಟೆಲ್, ಅಂಗಡಿಗಳು ಕಡಿಮೆ ಇವೆ. ಇಲ್ಲಿ ಲೈಫ್ ಸ್ವಲ್ಪ ನಿಧಾನ. ಈ ಮೊದಲು ಯಾವಾಗ ಲೇಹ್ಗೆ ಭೇಟಿ ನೀಡಿದ್ದೀರಿ? 2004-05ರಲ್ಲಿ ಅಮೃತಧಾರೆ ಸಿನಿಮಾ ಶೂಟಿಂಗ್ಗಾಗಿ ಲೇಹ್ಗೆ ಹೋಗಿದ್ದೆ. ಆಗಿನ ಲೇಹ್ಗೂ ಈಗಿನ ಲೇಹ್ಗೂ ತುಂಬಾ ಬದಲಾವಣೆಗಳಾಗಿದೆ. ಇಲ್ಲಿ ಕೆಲವು ಜಾಗಗಳನ್ನು ಹಾದು ಹೋಗುವಾಗ ಶೂಟಿಂಗ್ ನೆನಪಾಗುತ್ತದೆ. ಉಳಿದಂತೆ ಲೇಹ್ನ ಸೌಂದರ್ಯ ಹಾಗೆಯೇ ಇದೆ. ಈ ಬಾರಿ ಲೇಹ್ ಪ್ರವಾಸದ ವಿಶೇಷವೇನು? ಶೂಟಿಂಗ್ಗಾಗಿ ಲೇಹ್ಗೆ ತೆರಳಿದಾಗ ಕೆಲಸದ ಮೇಲೆ ಮಾತ್ರ ನಮ್ಮ ಗಮನವಿರುತ್ತದೆ. ಪ್ರವಾಸಕ್ಕೆ ಅಂತ ಹೋದಾಗ ಇಲ್ಲಿನ ಸುಂದರ ಸ್ಥಳಗಳನ್ನು ಎಂಜಾಯ್ ಮಾಡಬಹುದು. ಈಗಿನ ಲೇಹ್ ಬೇರೆ ತರ ಕಾಣುತ್ತಿದೆ. ಲೇಹ್ನಲ್ಲಿ ನಿಮಗೆ ಏನು ಇಷ್ಟವಾಗುತ್ತದೆ? ಧರ್ಮ, ಸಂಸ್ಕೃತಿ ಭಿನ್ನವಾಗಿದ್ದರೂ ಜನರಿಲ್ಲಿ ಒಟ್ಟಿಗೆ ಶಾಂತಿಯಿಂದ ಜೀವಿಸುತ್ತಿರುವ ಚಿತ್ರಣ ನನಗಿಷ್ಟ. ಇಲ್ಲಿಯವರು ತಮ್ಮ ಸಂಪ್ರದಾಯಗಳನ್ನು ಈಗಲೂ ಉಳಿಸಿಕೊಂಡಿದ್ದಾರೆ. ಲೇಹ್ನಲ್ಲಿ ಜನರು ಫ್ರೆಂಡ್ಲಿಯಾಗಿರುತ್ತಾರೆ. ಇಲ್ಲಿನ ರಸ್ತೆಗಳು ಚೆನ್ನಾಗಿವೆ ಮತ್ತು ಮ್ಯೂಸಿಯಂಗಳು ಕುತೂಹಲಭರಿತ ಫೋಟೋ, ಕಲಾಕುಸುರಿಗಳಿಂದ ಗಮನ ಸೆಳೆಯುತ್ತವೆ. ಲೇಹ್ನಲ್ಲಿ ನೀರು, ಗಾಳಿ ಎಲ್ಲವೂ ಪರಿಶುದ್ಧ. ಜಂಜಾಟದ ಬದುಕಿನಿಂದ ಬ್ರೇಕ್ ಪಡೆಯಲು ಇದು ಉತ್ತಮ ಸ್ಥಳ. ಕಾಶ್ಮೀರ ಪ್ರವಾಸೋದ್ಯಮದಲ್ಲಿ ಏನಾದರೂ ಬದಲಾವಣೆ ಆಗಬೇಕೆಂದು ಅನಿಸಿದೆಯಾ? ಆರ್ಟಿಕಲ್ 370 ತೆರವಿನಿಂದಾಗಿ ಇಲ್ಲಿನ ಉದ್ಯಮಿಗಳು ಯುರೇನಿಯಂ ಹಾಗೂ ರತ್ನಗಳ ಗಣಿಗಾರಿಕೆ ಮತ್ತು ಅದರ ವ್ಯಾಪಾರ ಮಾಡಲು ಹೆಚ್ಚು ಉತ್ಸುಕರಾಗಿದ್ದಾರೆ ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಿದ್ದಾರೆ. ಈ ರೀತಿ ಆಗಬಾರದು. ಲೇಹ್ನ ಪ್ರಕೃತಿ ಸೌಂದರ್ಯ ಹೀಗೆಯೇ ಇರಬೇಕು. ಇಲ್ಲಿ ಯಾವುದಕ್ಕೂ ಬಡತನವಿಲ್ಲ, ಎಲ್ಲರೂ ಸುಖಿ ಜೀವನ ನಡೆಸುತ್ತಿದ್ದಾರೆ. ಇದು ಕೇಂದ್ರಾಡಳಿತ ಪ್ರದೇಶವಾಗಿರುವುದರಿಂದ ತೆರಿಗೆ ಇಲ್ಲದ ಕಾರಣ ಅನುದಾನಗಳನ್ನು ಬಳಸಿ ಲೇಹ್ ಸಂರಕ್ಷಣೆಗೆ ಒತ್ತು ನೀಡಬೇಕಿದೆ. ವಿದೇಶಿ ತಾಣಗಳಿಗೆ ಹೋಲಿಸಿದರೆ ಲೇಹ್ ಏಕೆ ವಿಶೇಷ? ಸಹಜ ಸುಂದರಿ ಲೇಹ್ ಹಿಮಾಲಯದ ತಪ್ಪಲಿನಲ್ಲಿರುವ ಸುಂದರ ತಾಣ. ಇಲ್ಲಿನ ಮಠಗಳು, ಬೇಸಿಗೆ, ಶುಚಿತ್ವ ಎಲ್ಲವೂ ಚಂದ.
ಇಲ್ಲಿನ ಚಳಿಗಾಲ ಇನ್ನೂ ಅದ್ಭುತ. ಉಳಿದುಕೊಳ್ಳಲು ಅದ್ಭುತ ಜಾಗಗಳಿವೆ. ಲೇಹ್ಗೆ ಬರುವವರು ಇಲ್ಲಿನ ನಮ್ಜಾ ಬಟ್ಟೆ ಅಂಗಡಿಗೆ ಭೇಟಿ ನೀಡಿ ವಿಶಿಷ್ಟ ಉಡುಪುಗಳನ್ನು ಖರೀದಿಸಬಹುದು. ಬೆಂಗಳೂರಿನಲ್ಲಿ ಇದ್ದು ರಾತ್ರಿಯ ಶುಭ್ರ ಆಕಾಶದಲ್ಲಿನ ನಕ್ಷತ್ರಗಳ ಲೋಕವನ್ನು ಮಿಸ್ ಮಾಡಿಕೊಳ್ಳುತ್ತಿದೆ. ಗುಚ್ಚಿ ಪುಲಾವ್, ತಬಕ್ ಮಾಸ್ ಸವಿದ ರಮ್ಯಾ. ಲೇಹ್ನಲ್ಲಿರುವ ರಮ್ಯಾ ಅಲ್ಲಿ ಲಡಾಖಿ, ಟಿಬೆಟಿಯನ್ ಹಾಗೂ ಕಾಶ್ಮೀರಿ ಖಾದ್ಯಗಳನ್ನು ಮನಸಾರೆ ಸವಿದಿದ್ದಾರೆ. ಇಲ್ಲಿನ ಗುಚ್ಚಿ ಪುಲಾವ್, ತಬಕ್ ಮಾಸ್ ನನಗೆ ತುಂಬಾ ಇಷ್ಟವಾಯಿತು. ನಮ್ಕೀನ್ ಚಾಯ್ಗೆ ಒಗ್ಗಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೇನೆ. ದೋಲ್ಕರ್ನಲ್ಲಿರುವ ಸಸ್ಯಾಹಾರಿ ರೆಸ್ಟೋರೆಂಟ್ ಒಂದರ ಊಟ ಇಷ್ಟವಾಯಿತು. ಕಾಶ್ಮೀರಿ ವಜ್ವಾನ್ ಅಂತೂ ಸೂಪರ್ ಟೇಸ್ಟ್ ಎಂದಿದ್ದಾರೆ ಅವರು. ಇದೇ ರೀತಿ ವೈವಿಧ್ಯಮಯ ಏಪ್ರಿಕಾಟ್ ಹಣ್ಣಿಗೆ ಹೆಸರಾಗಿರುವ ಕಾಶ್ಮೀರದಲ್ಲಿ ರಮ್ಯಾ 83 ವೆರೈಟಿಯ ಏಪ್ರಿಕಾಟ್ಗಳ ಪೈಕಿ ಕೆಲವು ಏಪ್ರಿಕಾಟ್ಗಳ ರುಚಿ ನೋಡಿದ್ದಾರೆ. ಇದರಲ್ಲಿ ಅವರಿಗೆ ಕಾರ್ಗಿಲ್ನಲ್ಲಿ ಸಿಗುವ ಹಲ್ಮಾನ್ ಹೆಸರಿನ ಏಪ್ರಿಕಾಟ್ ತುಂಬಾ ಇಷ್ಟವಾಗಿದೆಯಂತೆ.